ಒಂದೂರಲ್ಲಿ ಮೇಧಾ ಅನ್ನುವಂಥ ಒಬ್ಬ ಹುಡುಗಿ ಇದ್ಲು. ಅವಳಿಗೆ ಕಿಟ್ಟು ಅಂತ ಒಬ್ಬ ಪುಟಾಣಿ ತಮ್ಮ ಇದ್ದ. ಅವಳಿಗೆ ಕಿಟ್ಟು ಅಂದರೆ ತುಂಬ ಇಷ್ಟ ಇರುತ್ತೆ ಮೇಧನ್ಗೆ. ಒಂದಿನ ಮೇಧನ ಅಪ್ಪ ಅಮ್ಮ ರೈತರಾಗಿರ್ತಾರೆ. ಒಂದಿನ ಅವರಿಬ್ರು ಹೇಳ್ತಾರೆ, ಮಗಳೇ ಮಗಳೇ, ನಾನು ಅಮ್ಮ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ ತೋಟಕ್ಕೆ, ಹಾಗಾಗಿ ನೀನು ತಮ್ಮನ್ನ ಹುಷಾರಾಗಿ ನೋಡ್ಕೋ, ನಾವಿಬ್ರು ಬೇಗ ಬರ್ತೀವಿ, ಬರುವಾಗ ನಿಮಗೆ ಹಣ್ಣು ತರ್ತೀವಿ ಅಂತ ಹೇಳಿ ಅಪ್ಪ ಅಮ್ಮ ತೋಟಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ. ಆಗ್ಲಿ ಅಪ್ಪ, ನಾನು ತಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಮೇಧ ಅವ್ರ ಅಪ್ಪ ಅಮ್ಮನ್ನ ಕಲಿಸ್ಕೊಡ್ತಾಳೆ. ತಮ್ಮನ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಆಮೇಲೆ ಅವಳ ಗೆಳತಿ, ಮೇಧನ್ ಗೆಳತಿ ಕೂಗ್ತಾಳೆ, ಮೇಧಾ ಆಟ ಆಡಕ್ ಬಾರೇ ಅಂತ. ಆಗ ಮೇಧನ್ಗೆ ಸ್ವಲ್ಪ ಹೊತ್ತು ಆಟ ಆಡಕ್ ಹೋಗ್ಬೇಕು ಅಂತ ಅನ್ಸುತ್ತೆ. ಸರಿ ಅಂತ ಹೇಳಿ ಅವ್ರ ತಮ್ಮನ್ಗೆ ಒಂಚೂರು ಆಟ ಆಡೋಕ್ಕೆ ಅಂತ ಟಾಯ್ಸ್ ಕೊಟ್ಬಿಟ್ಟು ಅವಳು ತನ್ನ ಗೆಳತಿ ಜೊತೆ ಆಟ ಆಡೋಕ್ಕೆ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗಿ ಅವ್ರ ಫ್ರೆಂಡ್ ಜೊತೆಗೆ ಆಟ ಆಡಿ ವಾಪಸ್ ಮನೆಗೆ ಬರ್ತಾಳೆ. ಬಂದು ನೋಡ್ತಾಳೆ, ಅವ್ರ ತಮ್ಮ ಕಿಟ್ಟು ಕಿಟ್ಟು ಎಲ್ಲಿದೆಯಾ ಅಂತ ಎಲ್ಲ ಕಡೆ ಹುಡುಕ್ತಾಳೆ. ಆದರೆ ಅವ್ರ ತಮ್ಮ ಸಿಗೋದೇ ಇಲ್ಲ. ಇವಳು ಮೇಧ ಹೊರಗಡೆ ಆಟ ಆಡಕ್ಕೆ ಹೋದಾಗ ಅವ್ರ ಮನೆಗೆ ಒಂದಷ್ಟು ಬಾತುಕೋಳಿಗಳು ಬಂದು ಅವಳ ತಮ್ಮನ್ನ ತಮ್ಮ ತಲೆ ಮೇಲೆ ಕೂರಿಸ್ಕೊಂಡು ಹಾರ್ಕೊಂಡು ಹೊರಟೋಗ್ಬಿಟ್ಟಿರ್ತವೆ. ಆದರೆ ಮೇಧ ನೋಡಿರೋದೇ ಇಲ್ಲ. ಮನೆಗೆ ಬಂದು ನೋಡ್ತಾಳೆ, ಅವ್ರ ತಮ್ಮ ಸಿಗೋದೇ ಇಲ್ಲ. ಎಲ್ಲಿ ಹೋದ ನನ್ನ ಕಿಟ್ಟು, ತಮ್ಮ ಕಿಟ್ಟು ಅಂತ ಕೂಗ್ತಾ ಕೂಗ್ತಾ ಬೀದಿ ತುಂಬ ಕೂಗ್ತಾಳೆ, ಹುಡುಕ್ತಾಳೆ, ಎಲ್ಲೂ ಸಿಗಲ್ಲ. ಸರಿ ಅಂತ ಹುಡ್ಕೊಂಡು ಹುಡ್ಕೊಂಡು ಕಾಡಿಗೆ ಹೋಗ್ತಾಳೆ. ಕಾಡಲ್ಲಿ ನೋಡ್ತಾಳೆ, ಆಕಾಶದಲ್ಲಿ ಬಾತ್ಕೋಳಿಗಳು ಅವ್ರ ತಮ್ಮನ್ನ ತಲೆ ಮೇಲೆ ಕೂರಿಸ್ಕೊಂಡು ಹಾರ್ತಾ ಇದ್ದಾವೆ. ಆಗ ಮೇಧನಿಗೆ ಗೊತ್ತಾಗತ್ತೆ, ಓಹೋ, ಈ ಬಾತ್ಕೋಳಿಗಳು ನಮ್ಮ ತಮ್ಮನ್ನ ಹಾರಿಸ್ಕೊಂಡು ಹೋಗ್ತಾ ಇದ್ದಾವೆ, ನಾನು ನಮ್ಮ ತಮ್ಮನ್ನ ಕಾಪಾಡಬೇಕು ಅಂತ ಹುಡ್ಕೊಂಡು ಮುಂದೆ ಹೋಗ್ತಾಳೆ. ಅವಳು ಹೋಗ್ತಾ ಇರಬೇಕಾದ್ರೆ ದಾರಿಲಿ ಒಂದು ಒಲೆ ಸಿಗುತ್ತೆ. ಅವಳು ಹೇಳ್ತಾಳೆ, ಒಲೆಯೇ ಒಲೆಯೇ, ಬಾತ್ಕೋಳಿಗಳು ಎಲ್ಲಿ ಹೋದ್ವು ನೋಡಿದ್ಯಾ? ಆಗ ಒಲೆ ಹೇಳುತ್ತೆ, ಹೇ ಹುಡುಗಿ, ನಾನ್ ಬೇಯಿಸಿದ ಜೋಳದ ರೊಟ್ಟಿ ತಿನ್ನು, ಹೇಳ್ತೀನಿ. ಆಗ ಮೇಧ ಹೇಳ್ತಾಳೆ, ಇಲ್ಲ ಇಲ್ಲ, ನಾವು ಮನೇಲಿ ರಾಗಿ ರೊಟ್ಟಿನ ಮಾತ್ರ ತಿಂತೀವಿ, ನಾನು ಈ ಜೋಳದ ರೊಟ್ಟಿ ತಿನ್ನಲ್ಲ. ಅದಕ್ಕೆ ಒಲೆ ಬಾತುಕೋಳಿಗಳು ಎಲ್ಲಿ ಹೋದವು ಅಂತ ಹೇಳೋದಿಲ್ಲ ಕೋಪ ಮಾಡಿಕೊಂಡು. ಸರಿ ಅಂತ ಮೇಧ ಮುಂದೆ ಹೋಗ್ತಾಳೆ. ಅಲ್ಲೊಂದು ಸೇಬು ಹಣ್ಣಿನ ಮರ ಇರುತ್ತೆ. ಸೇಬು ಮರವೇ ಸೇಬು ಮರವೇ, ಬಾತುಕೋಳಿಗಳು ಎಲ್ಲಿ ಹೋದ್ವು ನೋಡಿದ್ಯಾ? ಆಗ ಸೇಬು ಮರ ಹೇಳುತ್ತೆ, ನನ್ನ ಸೇಬು ಹಣ್ಣನ್ನ ತಿನ್ನು, ಹೇಳ್ತೀನಿ.
ನಮ್ಮ ಮನೇಲಿ ಯಾವತ್ತೂ ನಾನು ಸೇಬು ಹಣ್ಣು ತಿಂದೇ ಇಲ್ಲ, ನನಗೆ ಬೇಡ ಅಂತ ಮೇಧ ಹೇಳ್ತಾಳೆ. ಆಗ ಬಾತ್ಕೋಳಿ ಎಲ್ಲೋದು ಅಂತ ಸೇಬು ಮರ ಕೂಡ ಹೇಳೋದಿಲ್ಲ. ಸರಿ ಅಂತ ಮೇಧ ಮುಂದೆ ಹೋಗ್ತಾ ಇರ್ತಾಳೆ. ಅಲ್ಲೊಂದು ಹಾಲಿನ ನದಿ ಇರುತ್ತೆ, ಅದಕ್ಕೆ ಜೇನುತುಪ್ಪದ ದಡ ಇರುತ್ತೆ. ಮೇಧ ನೋಡಿ ಆ ನದಿ ಹೇಳತ್ತೆ, ನನ್ನ ಹಾಲನ್ನ ನನ್ನ ಜೇನುತುಪ್ಪವನ್ನ ತಿಂದರೆ ನಿನಗೆ ಹೇಳ್ತೀನಿ ಬಾತ್ಕೋಳಿ ಎಲ್ಲಿದೆ ಅಂತ. ಆದರೆ ಮೇಧ ಅದ್ಯಾವುದನ್ನು ತಿಂದೇ ಮುಂದೆ ಹೋಗ್ತಾಳೆ. ಅಲ್ಲಿ ನೋಡಿದರೆ ಅಲ್ಲೊಂದು ಕೋಳಿ ಕಾಲ್ಗಳ ಮೇಲೆ ನಿಂತಿದ್ದಂಥ ಗುಡಿಸ್ಲು ಕಾಣಿಸುತ್ತೆ. ಅದರಲ್ಲಿ ಬಾಬಾ ಯಾಗ ಬಾಬಾ ಯಾಗ ಅನ್ನುವಂಥ ಮಾಯಗಾತಿ ನೂಲ್ತಾ ಕೂತಿರ್ತಾಳೆ. ಬಟ್ಟೆನ ನೂಲ್ತಾ ಕೂತಿರ್ತಾಳೆ ಅವಳು. ನೆಲದ ಮೇಲೆ ಬಂಗಾರದ ಸೇಬಿನ ಜೊತೆಗೆ ಆಟ ಆಡ್ತಾ ಇರ್ತಾನೆ ಮೇಧನ್ ತಮ್ಮ ಕಿಟ್ಟ. ಮೇಧ ಒಳಗಡೆ ಹೋಗ್ತಾಳೆ. ಹೋಗಿ ನಮಸ್ಕಾರ ಅಜ್ಜಿ ಅಂತಾಳೆ. ಇಲ್ಯಾಕೆ ಬಂದೆ ನೀನು? ಬಾ, ಸ್ವಲ್ಪ ಹೊತ್ತು ನೂಲ್ತಾ ಇರು ಇಲ್ಲಿ, ನಾನೀಗ ಬಂದ್ಬಿಡ್ತೀನಿ ಅಂತ ಬಾಬಾ ಯಾಗ ಮಾಯಗಾತಿ ಮೇಲೆ ಹೇಳ್ತಾಳೆ. ಸರಿ ಅಂತ ಮೇಧ ನೂಲ್ತಾ ಕೂರ್ತಾಳೆ. ಆಗ ಅಲ್ಲಿ ಒಂದು ಇಲಿ ಇರುತ್ತೆ. ಏ ಹುಡ್ಗಿ, ಏ ಹುಡ್ಗಿ, ಐ ಮಾಯಗಾತಿ ನಿನ್ನನ್ನ ಬೇಯಿಸ್ಬೇಕು ಅಂತ ಮಾಡಿದಾಳೆ. ಅವಳು ಬಿಸಿನೀರು ಕಾಯ್ಸಕ್ ಹೋಗಿದ್ದಾಳೆ, ಕಾಯಿಸ್ಬಿಟ್ಟು ಅದರಲ್ಲಿ ನಿನ್ನ ಬೇಯಿಸ್ಬಿಡ್ತಾಳೆ, ಆಮೇಲೆ ನಿನ್ನ ತಿನ್ಬಿಡ್ತಾಳೆ. ಬಾತ್ಕೋಳಿಗಳು ತಂದಿರುವಂತ ನಿನ್ ತಮ್ಮ ಒಳಗಿದ್ದಾನೆ, ಅವನನ್ನ ಕರ್ಕೊಂಡು ಹೋಗ್ಬಿಡು, ತಕ್ಷಣ ಹೋಗು, ನಾನು ನೂಲ್ತಾ ಇರ್ತೇನೆ ಅಂತ ಇಲಿ ಹೇಳುತ್ತೆ. ಸರಿ ಅಂತ ಮೇಧ ತಮ್ಮ ತಮ್ಮನನ್ನ ಎತ್ಕೊಂಡು ಓಡೋಗ್ತಾಳೆ. ಅಷ್ಟೊತ್ತಿಗೆ ಮಾಯಗಾತಿ ನೀರು ಬಿಸಿ ಆಗೋ ಟೈಮಲ್ಲಿ ಒಂದೆರಡು ಸಲ ಕಿಟಕಿ ಹತ್ರ ಕೇಳ್ತಾ ಇರ್ತಾಳೆ, ಏ ಹುಡುಗಿ ಏನ್ ಮಾಡ್ತಾ ಇದೀಯಾ? ಆಗ ಇಲಿ ಮೇಧನ್ ವಾಯ್ಸಲ್ಲಿ ಹೇಳುತ್ತೆ, ನೂಲ್ತಾ ಇದ್ದೀನಿ ಅಜ್ಜಿ. ಸರಿ, ನೀರು ಕುದಿದಾದ್ಮೇಲೆ ಬಾಬಾ ಯಾಗ ಗುಡಿಸ್ಲೊಳಗೆ ನೂಲ್ತಾ ಇರೋ ಹತ್ರ ಬರ್ತಾಳೆ. ಅಲ್ಲಿ ನೋಡಿದ್ರೆ ಯಾರೂ ಇರಲ್ಲ. ಅವಳು ಸಿಟ್ಟಿಂದ ಅಲ್ಲಿರುವಂಥ ಬಾತ್ಕೋಳಿನ ಕರೆದು ಹೇಳ್ತಾಳೆ, ಏಯ್ ತಕ್ಷಣ ಹೋಗಿ ಆ ಹುಡುಗಿಯನ್ನ ಮತ್ತು ಅವಳ ತಮ್ಮನ್ನ ಹಿಡ್ಕೊಂಡು ಬನ್ನಿ. ಸರಿ ಅಂತ ಬಾತುಕೋಳಿಗಳು ಅವಳ ಹಿಂದೆ ಹೋಗ್ತಾ ಇರ್ತವೆ. ಅಲ್ಲಿ ಹಾಲಿನ ಹೊಳೆ ಬರುತ್ತೆ. ಆಗ ಮೇಧ ಬಾತ್ಕೋಳಿಗಳನ್ನ ನೋಡ್ತಾಳೆ. ಅಯ್ಯೋ, ಬಾತ್ಕೋಳಿಗಳು ಮತ್ತೆ ನಮ್ಮನ್ನ ತಗೊಂಡು ಹೋಗಕ್ ಬಂದಿದಾವೆ ಅಂತ ಹೇಳಿ, ಹಾಲಿನ ಹೊಳೆಗೆ ನಮ್ಮನ್ನ ಬಚ್ಚಿಟ್ಕೋ ಅಂತ ಹೇಳಿ ಸ್ವಲ್ಪ ಹಾಲನ್ನು ಕುಡಿದು ಜೇನನ್ನು ತಿಂತಾಳೆ. ಆಗ ಹೊಳೆ ಅವಳನ್ನ ಬಚ್ಚಿಟ್ಕೊಳ್ಳುತ್ತೆ.
ಸೊ ಬಾತುಕೋಳಿಗಳಿಗೆ ಮೇಧ ಕಾಣಿಸೋದಿಲ್ಲ, ಇಲ್ಲಿಲ್ಲ ಅಂತ ಬಾತುಕೋಳಿಗಳು ಮತ್ತೆ ಮುಂದೆ ಹಾರ್ಕೊಂಡು ಹೋಗ್ತವೆ. ಮತ್ತೆ ಮೇಧ ಹೊರಗಡೆ ನಡ್ಕೊಂಡು ಹೋಗ್ತಾಳೆ. ಮತ್ತೆ ಬಾತುಕೋಳಿಗಳು ಮೇಲೆ ಹಾರ್ತಾ ಇದ್ದಾವೆ ಇವಳನ್ನ ನೋಡ್ಕೊಂಡು. ಆಗ ಅಲ್ಲಿ ಸೇಬು ಹಣ್ಣಿನ ಮರ ಸಿಗುತ್ತೆ. ಸೇಬು ಹಣ್ಣನ್ನ ತಿಂದ್ಬಿಡ್ತಾಳೆ ಮೇಧ. ಹಾಗಾಗಿ ಸೇಬು ಹಣ್ಣು ತಿಂದ್ಮೇಲೆ ಸೇಬು ಹಣ್ಣಿನ ಮರ ಮೇಧನ್ನ ತನ್ನ ಹತ್ರ ಬಚ್ಚಿಟ್ಕೊಳ್ಳುತ್ತೆ. ಹಾಗಾಗಿ ಬಾತುಕೋಳಿಗಳಿಗೂ ಸಿಗೋದಿಲ್ಲ. ಮತ್ತೆ ಮೇಧ ಸೇಬು ಹಣ್ಣಿನ ಮರ ದಾಟಿ ಮನೆ ಕಡೆಗೆ ಹೋಗ್ತಾ ಇರ್ತಾಳೆ. ಈ ಸಾರಿ ಬಾತುಕೋಳಿಗಳು ಸಿಟ್ಟಿಂದ ಅವಳು ಬಂದ್ರೆ ನಾವೇನ್ ಬಿಡಬಾರ್ದು ಅಂತ ಮೇಲಿರೋಕ್ ಬರ್ತವೆ. ಅಷ್ಟೊತ್ತಿಗೆ ಅಲ್ಲಿ ಒಲೆ ಸಿಗುತ್ತೆ. ಮೇಧ ಆ ಒಲೆ ಕೊಟ್ಟಂತ ಜೋಳದ ರೊಟ್ಟಿನ ತಿಂತಾಳೆ. ಹಾಗಾಗಿ ಒಲೆಗೂಡು ಮೇಧನ್ನ ಬಚ್ಚಿಟ್ಕೊಳ್ಳುತ್ತೆ. ಒಲೆಗೂಡಿಂದ ಹೊರಗಡೆ ಬಿದ್ದವಳೆ ಮೇಧ ತಮ್ಮ ತಮ್ಮನ ಜೊತೆಗೆ ಹತ್ರ ಇರೋ ಮನೆ ಸೇರ್ಬಿಡ್ತಾಳೆ. ತಮ್ಮ ಮನೆ ಬಂದ್ಬಿಡುತ್ತೆ. ಅಷ್ಟೊತ್ತಿಗೆ ಆ ಮೇಧನ್ ತಂದೆ ತಾಯಿಗಳು ಕೂಡ ತೋಟದಿಂದ ಮನೆಗೆ ಬರ್ತಾರೆ. ಬಾತುಕೋಳಿಗಳು ಅವ್ರನ್ನ ಹಿಡ್ಕೊಂಡು ಹೋಗ್ಬೇಕು ಅಂತ ಮತ್ತೆ ನೋಡ್ತಾರೆ. ಆದ್ರೆ ಮೇಧನ ಅಪ್ಪ ಅಮ್ಮ ಬಂದಿರೋದ್ರಿಂದ ಹೆದರ್ಬಿಟ್ಟು ವಾಪಸ್ಸು ಮಾಯಗಾತಿ ಮನೆ ಕಡೆಗೆ ಓಡೋಗ್ತವೆ. ಮೇಧ, ಕಿಟ್ಟು ಅವರ ಅಪ್ಪ ಅಮ್ಮ ಪ್ರೀತಿಯಿಂದ ಆಟ ಆಡ್ಕೊಂಡಿರ್ತಾರೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.